ಇಲ್ಲಿ ಈಗ SIT ಅವರು ತನಿಖೆ ಮಾಡ್ತಾ ಇದ್ದಾರೆ. ಯಾಕೆ ಪರಮೇಶ್ವರ್ ಅವರು ಹೊರಟ್ರು? SIT ನಿಮ್ದೆ. ಆಯ್ತು ಆಯ್ತು, SIT ಅವರು ತನಿಖೆ ಮಾಡ್ತಾ ಇದ್ದಾರೆ. ಅಧ್ಯಕ್ಷರೇ, ಈಗ SIT ಅವ್ರ ತನಿಖೆ ಆದ್ಮೇಲೆ 30 ದಿನ ಆಗ್ತದೆ,
ಹಣಕಾಸು ಇಲಾಖೆ ಸರಿಯಾಗಿ ಕ್ಲಾರಿಫಿಕೇಶನ್ ಕೊಡ್ತಾ ಇಲ್ಲ.
40 ದಿನ ಆಗ್ತದೆ. SIT ತನಿಖೆ ಆದ್ಮೇಲೆ 40 ದಿನ. ಖರ್ಗೆ ಅವರೇ, 40 ದಿನ ಆಗ್ತದೆ. ಅವನ ಕಡೆ ತಿರುಗೂ ನೋಡಲ್ಲ. ಡಿಕೆ ಶಿವಕುಮಾರ್ ಯಾಕೆ ಕೈ ಹಿಂಗೆ ಇಟ್ಕೊಂಡ್ರು, ನೀವೇನೋ ಫೋನ್ ಮಾಡಿದ್ರ ಕರಿಬೇಡಿ ಅಂತ? ಕರ್ದೇ ಇಲ್ಲ. ಪಾಪ ರೇವಣ್ಣ ಯಾರೋ ಮಾಡಿದ, ಮಗನ್ ಮಾಡಿದ ತಪ್ಪು ಬಿಡಿ, ನಾನೇನ್ ಸಮರ್ಥನೆ ಮಾಡಕ್ ಹೋಗಲ್ಲ ಯಾರನ್ನು. ಮಗ ಮಾಡಿದ ತಪ್ಪಿಗೆ ರೇವಣ್ಣನ್ಗೆ
ತಪ್ಪು ಅಂತ ಹೆಂಗ್ ಹೇಳ್ತೀರ್ರಿ ಅಶೋಕ್ ಅವ್ರೆ?
ಏನಾರು ನಾನು ಹೇಳಿದ್ದೆ ಕರಿಬೇಡ ಅಂತ ಅಂದ್ಬಿಟ್ಟು.
ಅಪರಾಧ.
ತಪ್ಪೋ ಸರಿ ನಾವು ಬಿಟ್ಬಿಡಿ, ಅಲ್ಲ ನಾನು ಸಮರ್ಥನೆ ಮಾಡಕ್ ಹೋಗಲ್ಲ, ತಪ್ಪು ಸರಿ, ತನಿಖೆ ಎಲ್ಲ ಐತೆ, ತನಿಖೆ ಆಯ್ತು, ಒಂದೇ ನಿಮಿಷ.
ಅಲ್ಲ ಅಶೋಕ್ ಅವ್ರೆ, ತಪ್ಪು ಅಂತ ಹೇಳ್ಬಾರ್ದು, ದಯಮಾಡಿ
ಇಲ್ಲ, ನನ್ನ ವಿಷಯ ಎತ್ತಿದ ಮೇಲೆ ಹೇಳ್ಬೇಕಲ್ಲ ಸರ್.
ಇಲ್ಲ ಆಯ್ತು,
ತಪ್ಪು ಅಂತ ಹೇಳ್ಬಾರ್ದು.
ಅಲ್ಲ ಸರ್, ಅಧ್ಯಕ್ಷರೇ, ನನ್ನ ರೈಸ್ ಸರ್, ನಾನು ರೈಸ್ ಮಾಡಿದ ಮೇಲೆ ನನ್ನ ಹೆಸರು ಸರ್, ಒಂದ್ ನಿಮಿಷ, ಹೆಸರಿಡ್ದು ಹೇಳಿದ್ಮೇಲೆ ನಾನು ಹೇಳ್ತೀನಿ, ಆಮೇಲೆ ನೀವು ಮಾತಾಡಿ.
ಆಯ್ತು, ಇಲ್ಲ ಇದು ಹೇಳ್ತೀನಿ, ನಿನ್ ಬಗ್ಗೆನೇ ಹೇಳ್ತಾ ಇದ್ದೀನಿ, ಹೇಳ್ಮೇಲೆ ಮಾತಾಡ್ಬಿಡೋಣ. ಆಯ್ತು, ನಿನ್ ಬಗ್ಗೆನೆ.
ದಯಮಾಡಿ 2 ನಿಮಿಷ ಅವಕಾಶ ಕೊಡ್ಬೇಕು.
2 ನಿಮಿಷ 5 ನಿಮಿಷ ಕೊಡ್ತೀನಿ.
ಈಗ ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ, ನಾನು ಮಾತಾಡ್ಬಿಡ್ತೀನಿ, ನಿನ್ ಬಗ್ಗೆ ಹೇಳ್ತೀನಿ.
ಏ ಸಪ್ರೇಟ್ ಆಗಿ ಮಾತಾಡಪ್ಪ.
ಅಲ್ಲ 2 ನಿಮಿಷ ಅಣ್ಣ, ಅಲ್ಲ ಇಂಟರ್ಫರೆನ್ಸ್ ಆಗ್ತೀನಿ ಮಧ್ಯೆ, ಆಮೇಲೆ ಇದಾಗುತ್ತೆ.
ಅಲ್ಲ, ನಾನು ಹೇಳಿದ್ಮೇಲೆ ನೀವೇನ್
ಬೇಡ ಬೇಡ ಬೇಡ,
ಅಲ್ಲ 2 ನಿಮಿಷ ಅಣ್ಣ.
ಹೇಳ್ತೀರಾ? ಅಲ್ಲ, ನಾನು ಹೇಳ್ತಾತೀನಪ್ಪ, ಒಂದ್ ನಿಮಿಷ ಹೇಳ್ಬಿಟ್ಟು ಹೇಳ್ತಾತೀನಿ, ಒಂದೇ ನಿಮಿಷ, ಒಂದೇ ನಿಮಿಷ.
ಅವ್ರು ಸಪ್ರೇಟ್ ಆಗಿ ಮಾತಾಡ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಇದು SIT, ಯಾವುದು ವಾಲ್ಮೀಕಿ ಹಗರಣದ್ದು ಕೂಡ SIT, Valmiki ಹಗರಣದ್ದು ಕೂಡ SIT, ರೇವಣ್ಣವ್ರ ಕೇಸ್ಗೂ SIT, ಆಮೇಲೆ ಭವಾನಿ ರೇವಣ್ಣ ಅವ್ರಿಗೂ SIT. ನಮ್ಮ MLA ಇದಾರಲ್ಲ, ನಮ್ಮ Hassan MLA Preetham, ex MLA, ಅವರು SITನೇ.
ಇದ್ಯಾಕೆ ಸುದ್ದಿ ಅಂತ ಇದೀರಿ ಈಗ?
ಆ SIT ಅಂದ್ರೆ ಆ SIT ಎಷ್ಟು ಸ್ಟ್ರಾಂಗ್ ಅಂತ ಹೇಳ್ತೀನಿ, ಸ್ಟ್ರಾಂಗ್. ಅದು ಎರಡೇ ದಿನಕ್ಕೆ ರೇವಣ್ಣನ ಮನೆ ಬೆಂಗಳೂರಲ್ಲಿ ಬಂದು 20 ಜನ ಪೊಲೀಸವ್ರು ಕಾಯ್ತಾ ಇದ್ರು. ಹೊಳೆ ನರಸೀಪುರದಲ್ಲಿ 20 ಜನ, ಹಾಸನದಲ್ಲಿ 20 ಜನ. ಆಗಿದ್ದು ಎರಡೇ ದಿನಕ್ಕೆ ಎತ್ಕೊಂಡೋಗಿ ಆಮೇಲೆ ಬಿಡಿ ಒಳಗಾಕಿದ್ರು, ಅದಾಯ್ತು. ಭವಾನಿ ರೇವಣ್ಣದು ಅದು ಅಷ್ಟೇ, ಇಮಿಡಿಯೇಟ್ ಆಗಿ ಬಂದು ಅವನ್ನೂ ಕೂಡ ಅರೆಸ್ಟ್ ಮಾಡಕ್ ಹೋದ್ರು, ಬೇಲ್ ತಗೊಂಡ್ರು, ಅದು ಸುಪ್ರೀಂ ಕೋರ್ಟ್ ಎತ್ತಿಡ್ದಿದೆ. ನಮ್ ಪ್ರೀತಮ್ ಗೌಡ SIT, ಅವನಿಗೂ ನೋಟಿಸು, ಅವನು ಆಮೇಲೆ ಬೇಲ್ ತಗೊಂಡ. ನಾನು ಇಲ್ಲಿ ಒಂದು ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ, ಇವರೆಲ್ಲರೂ ಕೂಡ SIT notice ಕೊಟ್ಟ ತಕ್ಷಣ, SIT notice ಕೊಟ್ಟ ತಕ್ಷಣನೇ ಎಲ್ಲ ಭಯಭೀತರಾಗಿ ಕೋರ್ಟ್ ಹತ್ರ ಹೋಗಿ ಕದ ತಟ್ಟಿದ್ರು, ನ್ಯಾಯ ಕೊಡಿ ನ್ಯಾಯ ಕೊಡಿ ಅಂತ ಕೋರ್ಟ್ ಹತ್ರ ಹೋಗಿ ಕದ ತಟ್ಟಿದ್ರು. ಅಂದ್ರೆ ಅರೆಸ್ಟ್ ಮಾಡ್ಬಿಡ್ತಾರೆ, ನಮ್ಮನ್ನ ಒಳಕಾಕ್ಬಿಡ್ತಾರೆ, ಭಯ, ಫಿಯರ್. ಆದ್ರೆ ಇವರಿಬ್ಬರಿಗೆ ಯಾವ ಫಿಯರ್ ಇಲ್ಲಲ್ಲ, 30 ದಿನ ಆದ್ರೂ. ಈ SIT ಅವ್ರು ಏನ್ ಮಾಡ್ತಾ ಇದ್ದಾರೆ?
ಇಲ್ಲಿ ಎರಡಿದೆ, ಒಂದು SIT ಇದೆ, ಒಂದು SSIT ಇದೆ.
ಅದನ್ನ ನಾನು ಹೇಳ್ಬೇಕು ಅಂತ
SIT ಅಂತಂದ್ರೆ special investigating team, SSIT ಅಂತಂದ್ರೆ ಸಿದ್ದರಾಮಯ್ಯ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್.
ಈಗ ಮತ್ತೆ ಈಗ ಮುಂದುವರಿಸಿದ್ದಾರೆ.
SSIT ಇದು ಭಯ ಯಾರಿಗಿದೆ? ಅವ್ರು ಮಾಡಿದ್ದಲ್ವಾ? SIT ಭಯ ಯಾರಿಗೂ ಇಲ್ಲ.
ಆಯ್ತು, ಇಡಿ ಮತ್ತೆ CBI ತನಿಖೆ ಆಗ್ತದೆ, ಬನ್ನಿ ಈಗ ಮಾತಾಡಿ ಮುಂದೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನ್ ಬರ್ಕೊಂಡಿದ್ದೆ ಅದನ್ನ. ನಮ್ ನಾಯಕರು ಹೇಳಿದಾರೆ, ಯಾರು ಹೇಳಿದ್ರು ಒಂದೇ, ಅವ್ರು ಹೇಳಿದ್ರು ಒಂದೇ, ನಾನು ಹೇಳಿದ್ರು ಒಂದೇ. ನಾನು ಅದಕ್ಕೆ ಶಿವಕುಮಾರ್ ಅವ್ರು ಕೇಳಿದೆ, ನೀವು congress ಅಧ್ಯಕ್ಷರಾಗಿ ಏನೇನ್ ಮಾಡ್ಬೇಕು ಅದೆಲ್ಲಾನ ಹೆಂಗ್ ಮಾಡ್ಬೇಕೋ ಮಾಡ್ತಾ ಇದ್ದೀರಾ. ಇಲ್ಲಿ ತನಿಖೆ ಎಲ್ಲವನ್ನು SIT, ಅಲ್ಲೂ SIT, ಇಲ್ಲೂ SIT. ವ್ಯತ್ಯಾಸ ನೋಡಿ. ಆ ಇಬ್ಬರು ನಾನು ಅದನ್ನ ನಿನ್ನೆ ನಿಮ್ಗೆ ಕೊಟ್ಟಿದ್ದೆ, ಆ ಇಬ್ಬರು ಫೋನಲ್ಲಿ ಮಾತಾಡಿರೋದು.